ಯಶಸ್ವಿ ಉದ್ಯಮಿಗಳಾಗುತ್ತಾರಂತೆ ಪಿ ಅಕ್ಷರದ ಹೆಸರಿನವರು. ಇವರ ಗುಣ ಹೇಗಿರುತ್ತೆ ನೋಡಿ. ಪಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ವಾದರೂ ಅಹಂ, ಸ್ವಾಭಿಮಾನ ಅವರನ್ನ ಆಳುತ್ತದೆ. ಇದು ಕೆಲವೊಮ್ಮೆ ನಕಾರಾತ್ಮಕವಾಗಿಯೂ ಬದಲಾಗಬಹುದು. ಇವರ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರುವ ಗ್ರಹಗಳ ಮಾಹಿತಿ ಇಲ್ಲಿದೆ. ಹಿಂದೂ ಸಂಪ್ರದಾಯದಲ್ಲಿ ನಕ್ಷತ್ರಕ್ಕೆ ಅನುಗುಣವಾಗಿ ಹೆಸರನ್ನು ಇಡುವುದು ಪದ್ಧತಿ. ಈ ಮೊದಲ ಅಕ್ಷರವು ಆ ವ್ಯಕ್ತಿಯ ನಕ್ಷತ್ರ ಹಾಗೂ ರಾಶಿ ಯಾವುದು ಎನ್ನುವುದನ್ನು ಹೇಳುತ್ತದೆ. ವಿಶೇಷವೆಂದರೆ ಈ ರಾಶಿ ಮತ್ತು ನಕ್ಷತ್ರಗಳನ್ನು ಆಳುವ ಗ್ರಹಗಳು ವ್ಯಕ್ತಿಯ ಗುಣ, ಸ್ವಭಾವ ಹಾಗೂ ನಡೆನುಡಿ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಈ ವಿಡಿಯೋದಲ್ಲಿ ಹೆಸರಿನ ಮೊದಲ ಪಿ ಅಕ್ಷರವನ್ನು ಹೊಂದಿರುವಂತಹ ಜನರ ಬಗ್ಗೆ ವಿವರಿಸಲಾಗಿದೆ. ಚಾಲ್ಡಿಯನ್ ಸಂಖ್ಯಾಶಾಸ್ತ್ರದ ಪ್ರಕಾರ ಪಿ ಅಕ್ಷರವು ಶನಿದೇವ ಅಥವಾ ಶನಿಯಿಂದ ನಿಯಂತ್ರಿಸಲ್ಪಡುವ ಎಂಟನೇ ಸಂಖ್ಯೆಯನ್ನು ಪ್ರತಿನಿಧಿಸುತ್ತದೆ. ಇದು ಉತ್ತರ ಫಲ್ಗುಣಿ ನಕ್ಷತ್ರದ ಅಡಿಯಲ್ಲಿ ಬರುತ್ತದೆ. ಅದರ ಆಳುವ ಅಧಿಪತಿ ಸೂರ್ಯನು ಮತ್ತು ಕನ್ಯಾ ರಾಶಿಯು ಅದರ ರಾಶಿಚಕ್ರದ ಚಿಹ್ನೆ. ಅದರ ಆಡಳಿತಗಾರ ಬುಧ ಗ್ರಹವಾಗಿರುತ್ತದೆ. ಪಿ ಅಕ್ಷರವು ಮೂರು ಗ್ರಹಗಳಾದ ಬುಧ, ಸೂರ್ಯ ಮತ್ತು ಶನಿಗಳ ಪ್ರಬಲ ಸಂಯೋಜನೆಯಾಗಿದೆ. ಜ್ಯೋತಿಷದಲ್ಲಿ ಈ ಮೂರು ಗ್ರಹಗಳು ಹಂಚಿಕೊಳ್ಳುವ ಬಲವಾದ ಸಂಬಂಧವಿದೆ. ಸೂರ್ಯನನ್ನು ಬುಧ ಮತ್ತು ಶನಿ ಎರಡಕ್ಕೂ ತಂದೆ ಎಂದು ಪರಿಗಣಿಸಲಾಗುತ್ತದೆ. ಬುಧವು ಸೂರ್ಯನಿಗೆ ಬಲವಾದ ಬಾನು ಹೊಂದಿದ್ದರೂ ಶನಿಯು ಸೂರ್ಯನ ಮೇಲೆ ದ್ವೇಷವನ್ನು ಅನುಭವಿಸುತ್ತಾನೆ. ಈ ಜನರಿಗೆ ಒಂದು ಬಲವಾದ ಸಲಹೆಯೆಂದರೆ ಶಿಸ್ತುಬದ್ಧ ಜೀವನಶೈಲಿಯನ್ನು ಅನುಸರಿಸುವುದು. ಶಿಸ್ತು, ಕಠಿಣ ಪರಿಶ್ರಮ ಮತ್ತು ನೈತಿಕತೆಯುಳ್ಳವರು ಜೀವನದಲ್ಲಿ ನಿಜವಾಗಿಯೂ ಹೆಚ್ಚಿನದನ್ನು ಸಾಧಿಸಬಹುದು. ಸೂರ್ಯ ಮತ್ತು ಶನಿ ಇಬ್ಬರೂ ಶಿಸ್ತನ್ನು ನಿರೀಕ್ಷಿಸುತ್ತಾರೆ ಮತ್ತು ಪ್ರತಿಫಲ ನೀಡುತ್ತಾರೆ. ಈ ಎರಡೂ ಗ್ರಹಗಳಿಂದ ಸಮಯಕ್ಕೆ ಬದ್ಧತೆ ಹೆಚ್ಚು ಮೌಲ್ಯಯುತವಾಗಿದೆ. ಮತ್ತೊಂದೆಡೆ ಬುಧವು ಅಲೆದಾಡುವವನು, ಅನುಭವಗಳನ್ನು ಹುಡುಕುವ, ಪ್ರಯಾಣಿಸುವ, ಸಂವಹನ ಮಾಡುವ ಮತ್ತು ಮುಕ್ತ ಜೀವನವನ್ನು ಆನಂದಿಸುವವನು. ಅದೇ ಸಮಯದಲ್ಲಿ ಅನನ್ಯವಾದ ಮತ್ತು ವಿಭಿನ್ನವಾದನ್ನು ರಚಿಸಲು ಬಯಸುತ್ತಾನೆ. ಈ ಶಕ್ತಿಗಳು ಒಂದೇ ಅಕ್ಷರದಲ್ಲಿ ಬಂದಾಗ ಅಥವಾ ಒಂದಾದಾಗ ಅದು ಬುದ್ಧಿವಂತ ಮತ್ತು ಆಕರ್ಷಕ ವ್ಯಕ್ತಿತ್ವವನ್ನು ಹೊರತರುತ್ತದೆ. ಸೂಪರ್ ಎನರ್ಜೆಟಿಕ್ ಸೃಜನಶೀಲರು ಏಪ್ರಿಲ್ ತಿಂಗಳಲ್ಲಿ ಜನಿಸಿದವರು. ಇವರ ವಿಶೇಷ ಗುಣಗಳಿವು. ಪ್ರೀತಿಯ ಜೀವನ. ಅವರ ಉತ್ತಮ ದೈಹಿಕ ನೋಟವು ಅವರನ್ನು ಹೆಚ್ಚಾಗಿ ಪ್ರಣಯಕ್ಕೆ ಆಕರ್ಷಿಸುತ್ತದೆ. ಆದರೆ ಯಾವುದೇ ಸಂಬಂಧದಲ್ಲಿ ಪರಿಪೂರ್ಣತೆಯ ಅವರ ಕಲ್ಪನೆ ಮತ್ತು ಅವರ ರೀತಿಯಲ್ಲಿ ಕೆಲಸ ಮಾಡುವ ಅಗತ್ಯವು ಅವರು ನಿರೀಕ್ಷಿಸುವುದಕ್ಕಿಂತ ಬೇಗ ಅವರನ್ನು ವಿಘಟನೆಯ ಕಡೆಗೆ ಕರೆದೊಯ್ಯುತ್ತದೆ. ಅವರು ಆಗಾಗ್ಗೆ ಕೋಪೋದ್ರೇಕಗಳನ್ನು ಎಸೆಯುತ್ತಾರೆ ಮತ್ತು ಇದನ್ನು ಅವರ ಸಂಗಾತಿಯು ಊಹಿಸಿಕೊಂಡರೆ ಸಂಬಂಧವು ಉಳಿಯಬಹುದು. ಅವರು ಅಹಂ ಅಥವಾ ಬಲವಾದ ವ್ಯಕ್ತಿತ್ವವನ್ನು ಹೊಂದಿರುವ ಯಾರನ್ನಾದರೂ ಎದುರಿಸಿದರೆ ಅವರ ಅಹಂಗೆ ಹೆಚ್ಚಿನ ಪೆಟ್ಟು ಬೀಳುತ್ತದೆ. ಇದರಲ್ಲಿ ಬಹುಪಾಲು ಅವರು ತಮ್ಮ ಕುಟುಂಬದಿಂದ ಪಡೆಯುವ ಮುದ್ದಿನಿಂದಾಗಿ ಈ ರೀತಿ ಆಡುತ್ತಾರೆ. ಇದು ಇತರರ ನ್ಯೂನತೆಗಳ ಬಗ್ಗೆ ಅಸಹನೆಯನ್ನು ಉಂಟುಮಾಡುತ್ತದೆ.
ಅವರ ಬುದ್ಧಿವಂತಿಕೆ, ಪ್ರಯೋಗ ಸಾಮರ್ಥ್ಯ ಮತ್ತು ನೈಸರ್ಗಿಕ ನಾಯಕತ್ವದ ಕೌಶಲ್ಯಗಳ ಕಾರಣದಿಂದಾಗಿ ಅವರು ಯಶಸ್ವಿ ಉದ್ಯಮಿಗಳಾಗುತ್ತಾರೆ ಮತ್ತು ವೃತ್ತಿಪರ ಜೀವನದ ಕ್ಷೇತ್ರಗಳಲ್ಲಿ ವಿಶಿಷ್ಟವಾದ ಗುರುತನ್ನು ರಚಿಸುತ್ತಾರೆ. ಕೆಲವೊಮ್ಮೆ ಅವರ ಆಲೋಚನೆಗಳು ಯಶಸ್ವಿಯಾಗಲು ತುಂಬ ವಿಶೇಷವಾಗಬಹುದು ಮತ್ತು ಆದ್ದರಿಂದ ಅವರು ಕೆಲವು ಏಳುಬೀಳುಗಳನ್ನು ನೋಡಬಹುದು, ಆದರೆ ಅವರ ಉತ್ಸಾಹವು ಅವರನ್ನು ಬಿಟ್ಟುಕೊಡುವುದಿಲ್ಲ. ಜೀವನದಲ್ಲಿ ಮುಂದುವರಿಯುವಾಗ ಅವರು ಸ್ವಲ್ಪ ಹೆಚ್ಚು ಹೊಂದಿಕೊಳ್ಳಲು ಕಲಿತರೆ, ಜೀವನದ ಸಣ್ಣ ವಿಷಯಗಳನ್ನು ಪ್ರಶಂಸಿಸಲು, ಇನ್ನೊಬ್ಬ ವ್ಯಕ್ತಿಯ ದೃಷ್ಟಿಕೋನವನ್ನು ಒಪ್ಪಿಕೊಳ್ಳಲು ಮತ್ತು ಇತರರಿಗೆ ಸಹಾಯ ಹಸ್ತ ಚಾಚಲು ಕಲಿತರೆ ಅವರು ತಮಗಾಗಿ ಹೆಚ್ಚು ಸಾಮರಸ್ಯದ ಜೀವನವನ್ನು ಕಂಡುಕೊಳ್ಳುತ್ತಾರೆ. ಎನ್ ಅಕ್ಷರದ ಹೆಸರಿನವರು ಪ್ರಭಾವಿ ವ್ಯಕ್ತಿಗಳಾಗಿರುತ್ತಾರಂತೆ. ಇವರ ನಡೆನುಡಿಯೇ ಸರಳ. ಇನ್ನು ಪಿ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ವ್ಯಕ್ತಿಗಳು ತಮ್ಮ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಹಾಗೆ ಇವರು ತುಂಬ ಹಠಮಾರಿಗಳು. ಅಂತಹ ಹೆಸರನ್ನು ಹೊಂದಿರುವ ಜನರಿಗೆ ಅವರ ಸ್ವಾಭಿಮಾನವು ಮುಖ್ಯವಾಗುತ್ತದೆ ಮತ್ತು ಅದಕ್ಕಾಗಿ ಅವರು ಏನು ಬೇಕಾದರೂ ತ್ಯಾಗ ಮಾಡಬಹುದು. ಅಂತಹ ಜನರು ತುಂಬ ಹಠವಾದಿಗಳು. ಈ ಕಾರಣದಿಂದಾಗಿ ಈ ಜನರನ್ನು ಕೆಲವೊಮ್ಮೆ ಸರ್ವಾಧಿಕಾರಿಗಳು ಎಂದು ಕರೆಯಲಾಗುತ್ತದೆ. ಪಿ ಹೆಸರಿನ ಜನರು ಬಹಳ ಆಕರ್ಷಕ ವ್ಯಕ್ತಿತ್ವದವರು. ಅವರು ತಮ್ಮದೇ ಆದ ವಿಭಿನ್ನ ತತ್ವಗಳನ್ನು ಹೊಂದಿದ್ದಾರೆ. ಈ ಜನರು ತಮ್ಮ ಜೀವನದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳುವುದಿಲ್ಲ. ಅಂತಹ ಜನರು ತಮ್ಮ ಜೀವನದಲ್ಲಿ ತಮ್ಮ ಸ್ವಾಭಿಮಾನವನ್ನು ಪ್ರಮುಖವಾಗಿ ಇಟ್ಟುಕೊಳ್ಳುತ್ತಾರೆ. ಈ ಜನರು ಹೆಚ್ಚು ಪ್ರಾಯೋಗಿಕರು. ಸ್ನೇಹಿತರೆ, ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.